ಬಹುದಿನದಿಂದ ಕಾಯ್ದು ಕುಳಿತ ನನ್ನ ಕನಸಿನ ಕನ್ಯಾಮಣಿ ಇಲ್ಲಿಯೇ ಮುನ್ನಡೆದಿದ್ದಾಳೆ. ಬೇಗನೆ ಇವಳನ್ನು ತಡೆದು ಈ ಕೋಲಿಯಿಂದ ಇವರಿಗೆ ಮಾಯದ ಬಲೆ ಹಾಕಿ ನನ್ನ ಆಸೆ ಪೂರೈಸಿಕೊಳ್ಳಲೇಬೇಕು. ಯಾರು ನಿಲ್ಲೆ, ಒಂದು ಹೆಜ್ಜೆ ಮುಂದಕ್ಕಿಟ್ಟರೆ ಈ ನನ್ನ ಗುಂಡಿಗೆ ಬಲಿಯಾಗ್ತೀರ.
ಯಾರು ನೀವು? ನೀವ್ಯಾಕೆ ನನ್ನ ಬೆನ್ನ ಹತ್ತಿ ಬರ್ತಾ ಇದ್ದೀರ? ಯಾಕೆ ನನ್ನನ್ನು ನೀವು ತಡೆದು ನಿಲ್ಲಿಸ್ತಾ ಇದ್ದೀರಾ? ಯಾರು ನೀನು?
ಭಯ ಪಡಬೇಡ ರಾಣಿ, ನಾನಂತ ಭಯಾನಕ ಬೇಟೆಗಾರನಲ್ಲ, ಪ್ರೇಮ ತರಂಗದ ಪ್ರಣಯ ರಾಜ, ಅರ್ಥಾತ್ ನಿನ್ನಂತ ಪ್ರೇಮಿಗಳ ರಕ್ಷಕ.
ನೋಡಿ, ಸಾಕು ಮಾಡಿ ನಿಮ್ಮ ವರ್ಣನೆ ಮಾತುಗಳನ್ನು. ಒಬ್ಬಂಟಿ ಹೆಣ್ಣು ದಾರಿಯಲ್ಲಿ ಹೋಗುವಾಗ ಭಯಾನಕರವಾಗಿ ಅವಳ ತಡೆದು ನಿಲ್ಲಿಸಿದ್ದು ಮಾತನಾಡ್ತಾ ಇದ್ದೀರಲ್ಲ, ಇದು ಸರಿಯಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ.
ಅದು ತಪ್ಪಲ್ಲ ನನ್ನ ಚಿನ್ನ. ಬಹುದಿನದಿಂದ ಕಾಯ್ದು ಕುಳಿತ ಬೇಟೆ ಎಂಬ ಜಿಂಕೆ ಇಂದೊಂದು ದಿನ ನನ್ನ ಕಣ್ಣಿಗೆ ಮಂಕು ಬೂದಿ ಎರಚಿ ಮರೆಯಾಗಿ ಹೋಗಿತ್ತು. ಆದರೆ ಅದೇ ಬಂಗಾರದ ಸುಂದರ ಜಿಂಕೆ ಈಗ ಮುನ್ನಡೆದಾಗ ಅದನ್ನು ಬೆನ್ನಟ್ಟಿ ಬಂದಿರುವೆ. ಈಗ ಅದರೊಂದಿಗೆ ಆಟವಾಡೋದು ತಪ್ಪ. ಏನು ಮಾಡಿ?
ನೋಡಿ, ಅರ್ಥವಿಲ್ಲದ ಈ ನಿಮ್ಮ ಮಾತುಗಳನ್ನು ನಾನೀಗ ಕೇಳಲಾರೆ. ನೋಡಿ, ಒಳ್ಳೆ ಮಾತಿಂದ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ.
ನನ್ನ ಮಾತಿನ ಅರ್ಥವನ್ನು ಅರ್ಥ ಮಾಡಿಕೊಂಡು ವ್ಯರ್ಥ ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ ಭವಾನಿ. ಈ ಬೇಟೆಗಾರ ಇದೇ ನನ್ನ ರೂಟೆಂದು ಭೇಟಿಯಾಗಲು ಹೊರಟರೆ ಕಾಟವಾಡ ಕುದುರೆಯ ನಡಿಗೆಯಂತಹ ನಿನ್ನಂತಹ ಬೆಳಗ್ಗೆ ಕೂಡ ಸಂತರಿಸಿ ನಾಚಿ ನಿಲ್ಲುತ್ತಾಳೆ. ಅಂದಾಗ ನೀವು ಒಬ್ಬಂಟಿಗಳಾಗಿ ಕಾಲ ಕಳೆಯುವುದಕ್ಕಿಂತ ಈ ಪ್ರಣಯ ರಾಜನ ಕೈ ಹಿಡಿದು ಸುಖದಿಂದ ಬಾಳು ಈ ಲೋಕದಲ್ಲಿ.
ನೋಡು, ನನ್ನ ಹಣೆ ಮೇಲೆ ಡೇಂಜರ್ ಎಂಬ ಕುಂಕುಮದ ತಿಲಕವನ್ನು ಹೊತ್ತುಕೊಂಡು ಬಂದ ಭಾರತದ ನಾರಿ ನಾನು. ಅಂಥದ್ರಲ್ಲಿ ನನ್ನನ್ನು ಕೊಳಗೆ ಮಾಂಗಲ್ಯವನ್ನು ಕಟ್ಟಿಕೊಂಡು ನಿನ್ನನ್ನೆಲ್ಲವನ್ನು ಹೊತ್ತಿರುವ ಹೆಣ್ಣು ನಾನು. ನಿನ್ನನ್ನೆಲ್ಲವನ್ನು ಲಕ್ಷಿಸಿದ್ರೆ ನನ್ನ ಶೀಲವನ್ನು ಹಾಳು ಮಾಡಬೇಕಂತ ಹೊಂಚು ಹಾಕಿ ಬಂದ ರಾಕ್ಷಸ ನೀನು. ಒಂದೇ ಒಂದು ಮುಂದೆ ಹೆಜ್ಜೆ ಗಿಟ್ಟೆ ಬಂದಿದ್ದರೆ ನಾನು ನಿನ್ನನ್ನು ಸುಮ್ಮನೆ ಬಿಡುತ್ತಿಲ್ಲ. ಎತ್ತರ.
ಎತ್ತರ! ಏನೇ ನನಗೆ ಎತ್ತರ ಎನ್ನುವ ಹುಚ್ಚು ಎಣ್ಣೆ ಅಚ್ಚುಕಟ್ಟಾಗಿ ಅತಿ ರೂಪದಿಂದ ಬೆಳೆದಿರುವ ನೀನು ಈ ಸತ್ಯದ ವೀರನಿಗೆ ಸರಿಸಾಟಿಯಾಗದೆ ಅವನ್ಯಾವ ಹುತ್ತ ನಿನ್ನ ಕೈ ಹಿಡಿದವನು ಎಚ್ಚರಿಕೆಯಿಂದ ತಿಳಿದು ಹುತ್ತಲಾಗದೆ ಆ ನನ್ನ ಆಶ್ಚರ್ಯ ಖಚಿತವಾದ ಸ್ವರ್ಣ ಮಂಟಪದಲ್ಲಿ ನನ್ನೊಂದಿಗೆ ಬ್ರಹ್ಮಗಂಟನ್ನು ಹಾಕಿಸಿಕೋ. ಇಲ್ಲವಾದಲ್ಲಿ ಈ ನೆರೆಯ ಕಾಮುಕ ಕಾಟಕ್ಕೆ ಸುತ್ತು ಹೋಗುವುದು. ಎತ್ತರ.
ನೋಡು, ನೀನ ಈ ಬಗಾಸುರಕ್ಕೆ ನಾನು ಸುಟ್ಟು ಹೋಗ್ತಾ ಇದ್ದೀನ? ಇಲ್ಲ. ಏ ಮುತ್ತ, ದೊಣ್ಣ ಕಚ್ಚೆಯನ್ನೇ ನೀನು ಅದನ್ನು ಭದ್ರವಾಗಿ ಇಟ್ಟುಕೊಳ್ಳದೆ ಮತ್ತೊಬ್ಬ ಪರಪುರುಷ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋ ಬರ್ತಾ ಇದ್ದೀರಾ? ನಾಚಿಕೆ ಆಗ್ಬೇಕು ನಿನ್ನ ಹೇಸೆ ಜಾನ್ಮಕ್ಕೆ.
ಏನೇ ಎಣ್ಣೆ ನನ್ನ ಶುಂಭ ನಿಶುಂಭರನ್ನು ಕೊಲ್ಲಲಾಗದೆ ಸೋತು ಹೇಡಿಯಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನ ಶಕ್ತಿ ಪಡೆದುಕೊಂಡು ಮೋಸದಿಂದ ಶುಂಭ ನಿಶುಂಭರನ್ನು ಕೊಂದ ನಿನ್ನ ದೇವಿಯ ಕಥೆ ನನಗೆ ಬೇಕಾಗಿಲ್ಲ. ಋತುಕಾಲಾದ ಮಾಡದೆ ಈ ವೀರನ ಮರದಿಯಾಗಿ ಮೈ ತುಂಬ ರಕ್ತ ಧರಿಸಿಕೊಂಡು ಸಡಗರದಿಂದ ನನ್ನ ತೊಡೆ ಮೀರಿ ನಗುತ್ತಾ ಬಾಳು. ಇಲ್ಲವಾದಲ್ಲಿ ದಿನನಿತ್ಯ ತಪ್ಪಿದ್ದಲ್ಲ ನನ್ನ ಕೈಯಿಂದ ನನಗೆ.
ನೋಡಿದ ಮತ್ತೆ ಮತ್ತೆ ಅದೇ ಮಾತನ್ನು ಮಾತಾಡಿ ನೀನೀಗ ನನ್ನನ್ನು ಕೆಣಕಿದ್ದೆ ನಿಜವಾದರೆ ನಿನ್ನ ತಲೆಯನ್ನು ನಾನು ಈಗಲೇ ನನ್ನ ಕೈಯಲ್ಲಿ ಎರಡು ಹೋಳು ಮಾಡಬೇಕು.
ಮಾತಿಗೆ ಮಾತು ಬೆಳೆಸುತ್ತ ನಿಂತರೆ ಕೆರಳಿಸಬೇಡ ಈ ಸರಳ ಸರ್ಪವನ್ನು. ಸುಳ್ಳಿನ ದುರಾಸೆಯಿಂದ ಬಿಸಿಲು ಕುದುರೆ ಬೆನ್ನ ಹತ್ತಿ ಬಾಯಾರಿ ಬಳಬೇಡ, ಬೇರೆಯವರ ಆಸೆ ಬಯಸೆ. ಭವಾನಿ, ನಿನಗಾಗಿ ಮನಸೋತು ನಿರಾತನಾದ.
ನಿನ್ನ ಆಶ್ರಯ ಬಯಸಿ ಬಂದಿರುವೆ. ನಿರಾತಕದಿಂದ ಮಂಕಳಾಗಿ ನನ್ನ ಪ್ರೇಮಕ್ಕೆ ಕಳಂಕ ತರದೆ ನಿಷ್ಕಳಂಕ ಮನಸ್ಸಿನಿಂದ ನಿನ್ನ ಅಂಗ ಸೌಂದರ್ಯದ ಸೊಬಗನ್ನು ನನ್ನ ಕೋಟೆಗೆ ಹಾಕಿ ಈ ರಸಿಕನಿಗೆ ಖುಷಿ ಕೊಡು. ಇಲ್ಲವಾದರೆ ದಂತದ ಗೊಂಬೆಯಂತೆ ಲಿಂಬೆ ಹಣ್ಣಿನ ಆಕಾರದೆ ರಸಪೂರಿತವಾದ ಈ ನಿನ್ನ ಗಲ್ಲದ ಮೇಲೆ ಈ ನನ್ನ ವಿಷಪೂರಿತವಾದ ಹಲ್ಲಿನಿಂದ ಕಚ್ಚಿ ಮೂಡಿಸುವೆ ನರಹರಿ ಎಂಬ ನಾಲ್ಕು ಅಕ್ಷರವನ್ನು.
ನೀನು ನಾಲ್ಕು ಅಕ್ಷರವನ್ನು ಮೂಡಿಸುತ್ತಾ ಇದೆ ಅಂತ ನನ್ನ ಬಂದೆಯ ಮೇಲೆ ಈ ಭವಾನಿ, ನಾನು ನನ್ನ ಕಲೆಯಲ್ಲಿರುವ ಚಪ್ಪಲಿಯಿಂದ ಭವಾನಿ ಅಂತ ಮುಳುಗಿಸುತ್ತೇನೆ ನಿನ್ನ ಗಲ್ಲಕ್ಕೆ.
ಭವಾನಿ, ಹತ್ತು ಮೀರಿ ಮಾತಾಡುವ ನಿನ್ನ ಪ್ರಾಣ ಸದ್ದಡಗಿಸದೆ ಬಿಡಲಾರೆ. ವಯ್ಯಾರಿ, ನಿನಗೆ ಮರಣವೇ ಲೇಸು.
ಎಂತ ಗುಂಡಿಗೆ ಹೆದರಿದ ಹೆಣ್ಣು ನಾನಲ್ಲ. ಈ ನಿನ್ನ ಸಿಂಬೆ ಗುಂಡಿಗೆ ಹೆದರುತ್ತೇನೆ ಅಂತ ನೀನು ತಿಳಿದುಕೊಂಡಿದ್ದೀಯ. ನನ್ನ ಶೀಲವನ್ನು ಮಾತ್ರ ನಾನು ಕಲಿ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ.
ನನ್ನ ಗಂಡುಸ್ತನಕ್ಕೆ ಸವಾಲು. ಮುಟ್ಟಿದರೆ ಮಾಸುವಂತ ಈ ನಿನ್ನ ರೂಪ, ತಟ್ಟಿದರೆ ಕೆಡುವಂತ ಈ ನಿನ್ನ ಬಣ್ಣ, ಇದನ್ನು ಬಿಟ್ಟು ನಾ ಹಾಗೆ ಹೋದರೆ ಈ ಜಗದಲ್ಲಿ ನನ್ನಂತ ಮುಕ್ತರೇ ಯಾರೂ ಇಲ್ಲ. ಎಲ್ಲೇ ಮುಗಿತು ನಿನ್ನ ಶೀಲ.
ಅಯ್ಯೋ,
ಪರಸ್ತ್ರೀ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ ಹರಾಮ್ಕೋರ, ಕೈ ಬಿಡುಲೇ ನನ್ನ ಧರ್ಮ ದೇವತೆಯನ್ನ.
ನನ್ನ ಪ್ರಣಯದ ಹೋರಾಟದಲ್ಲಿ ಧಾವಿಸಿದ ನೀನ್ಯಾರು?
ನಿತ್ಯ ಗರತಿಯರ ಮೇಲೆ ರತಿ ಕ್ರೀಡೆಯಾಡ ಬಯಸುವ ನಿನ್ನಂತವರ ಶಿರ ಕಡಿಯಲು ಬಂದಿರುವ ನಾನಿವಳ ಗಂಡ.
ಮೋಸದಿಂದ ಇವಳ ಕೈ ಹಿಡಿದು ಈ ಪುಂಡನನ್ನು ಕೆಣಕಿ ನಿನ್ನ ಗಂಡು ದೇಹ ಒಡೆದುಕೊಳ್ಳಬೇಡ ಈ ನನ್ನ ಗುಂಡಿನಿಂದ.
ನಿನ್ನಂತ ಕುಳ್ಳಕ ಗುಂಡಿಗೆ ಹೆದರುವ ಹೇಡಿಯಲ್ಲ ಈ ಗಂಡೆದೆಯ ವೀರ. ಏ ನರಹರಿ, ನಿನ್ನಲ್ಲಿ ಗಂಡು ಎಂಬ ತಾಕತ್ತಿದ್ದರೆ ಈಗ ಈಗ ನನ್ನೆದುರಿಗೆ ಮುಟ್ಟಿ ನೋಡಲೇ ಈ ಪರಮ ಸಾಧ್ವಿಯನ್ನ.
ಸಾಧು ಪರಮ ಸಾಧು. ಲೇ ಹುಚ್ಚ, ಪರಮ ಸಾಧು ಎಂದು ಸೀತೆಯ ಕೈ ಹಿಡಿದ ಶ್ರೀರಾಮ ಎಷ್ಟು ಪರಾಕ್ರಮಿ ಎಂದು ಶಿವ ಧನುಷ್ಯನನ್ನು ಎತ್ತಿದರು. ಹೊತ್ತು ಸಾಧಿಸಿ ಸನ್ಯಾಸಿಯಾಗಿ ಬಂದು ರಾವಣ ಸೀತೆಯನ್ನು ಎತ್ತಿಕೊಂಡು ಪುಷ್ಪಕ ವಿಮಾನದಲ್ಲಿ ಲಂಕೆಗೆ ಹೋದನೆಂದು ನೀ ಮರೆಯಬೇಡ.
ಆ ಸೀತೆಯನ್ನು ಹೊತ್ತೊಯ್ದ ಸೇಡಿನಲ್ಲಿ ಆ ರಾವಣನ 10 ತಲೆಗಳನ್ನು ಕತ್ತರಿಸಿ ಸೀತೆಯನ್ನು ಮರಳಿ ತಂದ ಕೀರ್ತಿ ಶ್ರೀರಾಮನಿಗಿದೆ ಎಂಬುದನ್ನು ನೀನು ಮರೆಯಬೇಡ. ಏ ನರಹರಿ, ನೀನೆಂತ ಬಿರುಗಾಳಿ ಬೀಸಿ ನನ್ನ ಸಂಸಾರ ಘಾಸಿ ಮಾಡಿದರು ಕೊನೆಗೊಂದು ದಿನ ನಿಮ್ಮನ್ನು ನಡುಬೀದಿಯಲ್ಲಿ ಒದ್ದು ಹುಚ್ಚು ನಾಯಿ ತರ ಓಡಾಡಿಸಿ ನಿಮ್ಮ ತಲೆ ಬೋಳಿಸಿ ಈ ಸಮಾಜದಲ್ಲಿ ನೀವೊಬ್ಬರು ವಂಚಕರು ಎಂದು ಕೂಗಿಸದಿದ್ದರೆ ನನ್ನ ಹೆಸರು ದಯಾನಂದನೇ ಅಲ್ಲ.
ನಿನ್ನಂತ ಎಷ್ಟೋ ವೀರರು ನನ್ನ ಚಕ್ರಾಧಿಪತ್ಯ ಆಡಳಿತದಲ್ಲಿ ಸತ್ತು ಸಣ್ಣಾಗಿ ಹೋಗುತ್ತಿರುವಾಗ ಈ ಅಕಚಿತ ನೀನೊಂದು ಹುಲ್ಲು ಕಡ್ಡಿ ಏನು ಮಾಡಲಾರವೆಂದುತ್ತದೆ ಎಂದಿಸಲು ಇವಳೇ ನನ್ನ ರಾಣಿ.
ಇನ್ನು ನಿನ್ನ ರಕ್ತ ಹರಿಸದೆ ಬಿಡಲಾರದು ಈ ಪುಣ್ಯ ಭೂಮಿ. ತೆಗೆದುಕೋ ಮೊದಲೇ ನಿನ್ನ ಮೊದಲ ಬಹುಮಾನವನ್ನು. ಸಾಸಿಗೆ ನಿಂದಿಸಿದ ನಿನ್ನ ರಕ್ತ ಹರಿಸದೆ ಬಿಡಲಾರೆನು.
ಬೇಡಿ ಸ್ವಾಮಿ, ಅವ್ನಿಗೇನ್ ಮಾಡ್ಬೇಡಿ, ಅವನನ್ನು ಬಿಟ್ಟು ಬಿಡಿ. ಅದು ಎಲ್ಲಾದ್ರೂ ಹೋಗಿ ಬದುಕಿಸ್ಕೊಳ್ಳಿ.
ಇವನನ್ನು ಹಾಗೆ ಬಿಡುವುದಿಲ್ಲ ಭವಾನಿ. ಹೆಣ್ಣೇ ಜಗದ ಕಣ್ಣೆಂದು ನಿರೂಪಿಸಿ ಇನ್ನು ಒಂದು ವಾರದೊಳಗೆ ಇವರ ಒಬ್ಬೊಬ್ಬರ ಮೈ ಚರ್ಮ ಸುರಿದು ಸತ್ಯ ಏನಂತ ತೋರಿಸ್ತೀನಿ.
ದಯಾನಂದ, ಕೇವಲ ಒಂದು ಹೆಣ್ಣಿನ ಮುಂದೆ ನನ್ನಮ್ಮ ಪಾಲಿಗೆ ಬಾಳಿಕೆಯ ಅವಮಾನ ಮಾಡಿದೆಯಲ್ಲ, ಇದರ ಸೇವೆ ತೀರಿಸಿಕೊಳ್ಳದೆ ಬಿಡಲಾರೆ. ಈ ನಾಡಿಗೆ ಹೆದರದ ಈ ಗಂಡು ನಿನ್ನಂತ ಕೋತಿಗೆ ಹೆದರಲೇನೆ. ದಯಾನಂದ, ಇನ್ನು ಮುಂದೆ ನನ್ನ ಪರಾಕ್ರಮ ಎಂತದು ಎಂಬುದನ್ನು ಚೆನ್ನಾಗಿ ನೋಡ್ತಾ ಇರು. ಬರ್ತದೆ.
ಹೋಗ್ಲಿ ಹೋಗು. ದೀಪ ಆರುವ ಮುನ್ನ ಬೆಳಗಿದ ಬೆಳಕು ಎಂಥದ್ದು ಎಂಬುದು ನನಗೂ ಚೆನ್ನಾಗಿ ಗೊತ್ತು. ಆ ಭವಾನಿ, ಇಷ್ಟೊತ್ತಲ್ಲಿ ಈ ನದಿಯ ನೀರೇಕೆ?
ತಂದೆಯವರ ಪೂಜೆಗಾಗಿ ನದಿ ನೀರು ಬೇಕಾಗಿತ್ತು, ಅದಕ್ಕಾಗಿ ಆ ನೀರನ್ನು ತೆಗೆದುಕೊಂಡು ಹೋಗೋಣ ಅಂತ ಬಂದೆ. ಆದ್ರೆ ಇಲ್ಲಿ ನೀರು ಸರಿಯಾದ ಸಮಯಕ್ಕೆ ನೀವು ಬಂದು ಆ ರಾಕ್ಷಸನಿಂದ ನನ್ನನ್ನು ಕಾಪಾಡುತ್ತೀರಾ ನೀವು?
ಆ ಭವಾನಿ, ನಿನಗೊಂದು ಸಂತೋಷದ ವಿಷಯ ಹೇಳಬೇಕೆಂದೇ ನಾನು ಇಲ್ಲಿಗೆ ಓಡೋಡಿ ಬಂದದ್ದು.
ಅಂತದೇನಿದೆ ಸಂತೋಷದ ವಿಷಯ?
ನಾಳೆಗೇನೆ ನೀನು IPS ಅಧಿಕಾರಿಯಾಗಿ ಪ್ರಮಾಣ ವಚನ. ಅದು ಅಲ್ಲದೆ ನಮ್ಮ ಜಿಲ್ಲೆಗೇನೆ ಹೊಸ SP ಆಗಿ ಬರುತ್ತಿದ್ದೀಯ.
ನಾನು ನಾಳೆ IPS ಆಗಿ ಇಲ್ಲಿಗೆ ಬರ್ತಾ ಇದ್ದೀನಂತೆ. ಇದನ್ನು ಕೇಳಿ ನನ್ನ ಮನಸ್ಸಿಗೆ ಈಗ ತುಂಬಾ ಸಂತೋಷವಾಗ್ತಾ ಇದೆ. ಏನಂತೀರಾ ನೀವು?
ಸತ್ಯವಾಗಲು ಭವಾನಿ, ನೀನೇ ಈ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ಟೆಲಿಗ್ರಾಮ್ ಬಂದಿದೆ. ಅದು ಅಲ್ಲದೆ ಇಂಥ ಕಳ್ಳರಿಗೆ ಒದ್ದು ಬುದ್ಧಿ ಕಲಿಸಲಿಕ್ಕೆ ಇದು ಸರಿಯಾದ ಸಮಯ. ಅದು ಅಲ್ಲದೆ ಡಾಕ್ಟರ್ ಸತ್ಯಾನಂದನನ್ನು ಆ ಪ್ರಕಾಶ್ ಗೌಡನ ಎದುರಾಳಿಯಾಗಿ MLA ಚುನಾವಣೆಗೆ ನಿಲ್ಲಿಸಬೇಕೆಂದು ಜನರು ಒತ್ತಾಯಿಸುತ್ತಿದ್ದಾರೆ.
ಸಂತೋಷ ಬಾಂಧವ್ಯವೇ ಇಲ್ಲ ಅಂತಂದಾಯ್ತು. ಪೈರಾಗಿ ನಾನು ಬದುಕುತ್ತಾ ಇರುವ ಆಸೆಯನ್ನು ಇವತ್ತೇ ನನ್ನ ಆಸೆ ನೆರವೇರಿದಲ್ಲ, ನನಗೆ ಅಷ್ಟೇ ಸಂತೋಷ ಆಯ್ತು.
ಹೌದು ಭವಾನಿ, ಇಷ್ಟು ದಿನ ಕತ್ತಲೆ ಕವಿದ ಈ ನಮ್ಮ ಬಾಳಿಗೆ ಆ ದೇವರೇ ಬೆಳಕು ನೀಡುತ್ತಿದ್ದಾನೆ. ಇದೇ ಹೊಂಬೆಳಕಿನಲ್ಲಿ ಹಾಡಿನಡೆ ನನ್ನೊಂದಿಗೆ.
ಆಯ್ತು ಹಾಗಾದ್ರೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.